ಎಲ್ರಿಗೂ ನಮಸ್ಕಾರ. ನಾನೀಗ ಬಂದಿರೋದು ಶಾಲ್ಮಲಾ ಶಿಲ್ಪವನಕ್ಕೆ. ಇದು ಸಿರಸಿರಿಯಲ್ಲಿದೆ. ಯಾಣದ ಕಲ್ಲಿನ ಮೂಲಕ ನಾವು ಒಳಗಡೆ ಹೋಗ್ಬೇಕು. ಒಳಗಡೆ ಏನೇನಿದೆ ನೋಡೋಣ ನಾವೀಗ. ಒಳಗೆ ಹೋಗ್ತಾ ಇದ್ದೇವೆ ನಾವೀಗ. ನೋಡಿ ನೋಡಿ, ಗುಹೆ ಒಳಗೆ ಹೋಗ್ತಿದ್ದೇವೆ ನಾವು. ಗುಹೆ ಒಳಗೆ ಹೋದ್ಮೇಲೆ ಏನೇನಿದೆ ಅಂತ ನೋಡಬೇಕು ಈಗ ನಾವು. ಒಳಗಡೆ ಬಂದೇ ಬಿಟ್ವಿ. ಇಲ್ಲಿ ರಾ ಬಹಳ ಪ್ರಾಣಿಗಳಿವೆ ನೋಡಿ, ರಾಶಿ ಪ್ರಾಣಿಗಳಿವೆ ಇಲ್ಲಿ. ಇಲ್ಲಿ ಚಿಟ್ಬಿಲ್ ತಗೊಂಡು ಹೊಡಿತಾ ಇದ್ದಾನೆ ಅವ. ಇಲ್ಲಿ ಮೊಸಳೆ ಉಂಟು ನೋಡಿ ನೀರಲ್ಲಿ. ಬಾತುಕೋಳಿ ಎಲ್ಲ ಇದ್ದಾವೆ ನೋಡಿ ನೀವು ಈಗ. ಮೊಸಳೆ ಬಾಯಿ ತೆಕ್ಕೊಂಡುಂಟು ನೋಡಿ, ಬಾತುಕೋಳಿ. ಇಲ್ಲೆಲ್ಲ ರಾಶಿ ಮರ್ಕುಟ್ಕ ಇವೆ ನೋಡಿ. ಈ ಮಂಗಗಳು ಕೆಟ್ಟದ್ದನ್ನು ನೋಡುವುದಿಲ್ಲ, ಕೆಟ್ಟದ್ದನ್ನು ಕೇಳುವುದಿಲ್ಲ, ಕೆಟ್ಟದ್ದನ್ನು ಮಾತಾಡುವುದಿಲ್ಲ ಹೇಳ್ತಾವೆ ಈ ಮಂಗಗಳು. ಆನೆ ನೋಡಿ, ಆನೆ ಆನೆ ಸಂತಿಗೆ ಚಿಕ್ಕ ಆನೆ ಉಂಟು, ಮರಿ ಆನೆ ನೋಡಿ. ಮಂಗಗಳು ಬಂದ್ರು, ಅವರು ನಮ್ಮನ್ನೇ ನೋಡ್ತಿದ್ದಾರೆ. ರಾಶಿ ಮಂಗಗಳಿವೆ ಇಲ್ಲಿ. ಕಪ್ಪು ಚಿರತೆನೂ ಉಂಟು ನೋಡಿ, ಹೆಂಗುಂಟು ಅಂತ
ನೋಡೋಣ.
ನಾನೀಗ ಮುಂದೋಗ್ತಾ ಇದ್ದೇನೆ, ಏನೇನಿದೆ ನೋಡೋಣ ನಾವೀಗ. ನೋಡಿ, ರಾಶಿ ಮರಗಳು, ಪ್ರಾಣಿಗಳು ಎಲ್ಲ ಇಟ್ಟಿದ್ದಾರೆ ಇವರು. ನೋಡಿ ಜಾರುಬಂಡಿ ಹೆಂಗುಂಟು ಅಂತ, ಅಪ್ಪ ಮಗಳು ಇದ್ದಂಗುಂಟು ನೋಡಿ. ತಿಮಿಂಗಲನೆ ಜಾರುಬಂಡಿ ಮಾಡಿದ್ದಾರೆ ನೋಡಿ, ಮಸ್ತುಂಟು ಅಲ್ವಾ? ನೋಡಿ ಆಡ್ಬೇಕಂಗ್ ಕಾಣ್ತದೆ, ಆದ್ರೆ ಹೆದರಿಕೆ ಆಗ್ತದೆ ನೋಡಿ. ಇಲ್ಲಿ ಬಹಳ ಆಟ ಆಡುವಂತ ಎಲ್ಲ ಉಂಟು, ಜೋಕಾಲಿ, ಜಾರುಬಂಡಿ ಎಲ್ಲ ಉಂಟು ನೋಡಿ. ನೋಡಿ ಚಿನ್ನದ ಅಂಗಳ, ರಾಶಿ ಮಕ್ಕಳು ಬೇಕಾದ್ರೂ ಆಟ ಆಡಬಹುದು, ಎಷ್ಟು ಮಕ್ಕಳು ಬೇಕಾದ್ರೂ ಬಂದು ಆಟ ಆಡಬಹುದು ಇಲ್ಲಿ. ನೋಡಿ ಹೆಂಗುಂಟು ಅಂತ. ನಾ ಜಂಪಿಂಗ್ ಎಲ್ಲ ಮಾಡ್ತಿದ್ದೇನೆ, ರಾಶಿ ಆಟ ಆಡೋಂಗುಂಟು. ನಾ ಎಲ್ಲದೂ ಆಟ ಆಡಿದ್ದೇನೆ, ನೀವು ಒಂದ್ಸತಿಗೆ ಬನ್ನಿ. ಛೋಟಾ ಭೀಮ್ ಕೂಡ ಇದೆ ಇಲ್ಲಿ ನೋಡಿ. ಇಲ್ಲಿ ಎಮ್ಮೆಗಳೆಲ್ಲ ನಿಂತಿದ್ದಾವೆ, ಎಷ್ಟು ಚಂದ ಎಮ್ಮೆಗಳು, ಚಂದ ಉಂಟಲ್ವಾ?
ನೋಡಿ, ಹುಲಿ ಉಂಟು, ಗರ್ಜಿಸುತ್ತಿದ್ದೇವೆ. ಮತ್ತೇನಿದೆ ನೋಡ್ತಾ ಹೋಗೋಣ ನಾವೀಗ. ನೋಡಿ, ಇಲ್ಲಿ ಹಾವು ಮುಂಗುಸಿ ಜಗಳ. ಜಗ್ ಕಾಳಿಂಗ ಸರ್ಪವನ್ನ ಮುಂಗುಸಿ ಕೊಲ್ಲುದಕ್ ನೋಡ್ತಿದೆ. ನೋಡಿ, ಇವೆಲ್ಲ ಡ್ಯಾನ್ಸ್ ಮಾಡ್ತಾ ಇದ್ರು, ತಬ್ಲ ಬಡಿತಾವ, ಡ್ಯಾನ್ಸ್ ಮಾಡ್ತಾವ, ಖುಷಿ ಖುಷಿಯಿಂದ ಇದ್ದಾರೆ ಇವರು. ಅದ್ರ ನೋಡಿ, ನವಿಲುಗಳು ಗರಿ ಬೀಚ್ಕೊಂಡು ಕುಣಿತಾ ಇದ್ದಾರೆ ನೋಡಿ. ಹೆಂಗುಂಟು ಅಲ್ವಾ? ಚಂದ ಚಂದ ಕಾಣ್ತಾರೆ ಅಲ್ವಾ? ನೋಡಿ, ಇದು ಮನೆ. ಮನೆ ಹತ್ರ ಎಲ್ಲರೂ ಇದ್ದಾರೆ ನೋಡಿ. ಮೇಕೆ, ಕುರಿ, ಆಕಳು ಎಲ್ಲ ಇದೆ ನೋಡಿ. ನೀವು ನೋಡಿ, ಚೋಟಾ ಭೀಮ್ ಬಂದ, ಚೋಟಾ ಭೀಮ್, ಚೋಟಾ ಭೀಮ್. ಬೇರೆ ಬೇರೆ ಜನಾಂಗದ್ದು ಹಾಕಿದ್ದಾರೆ ನೋಡಿ. ಇಲ್ಲಿ ಎಮ್ಮೆ, ನಾಯಿ, ಕೋಳಿ ಎಲ್ಲ ಉಂಟು ನೋಡಿ. ಮಕ್ಕಳು, ಬೆಕ್ಕು, ಇದು ಎಲ್ಲ ಉಂಟು. ಕೌಳಿ ಜನಾಂಗರು ಇವರು ನೋಡಿ ಹೆಂಗುಂಟು ಅಂತ. ಮೇಲೆ ಕೋಳಿ ಉಂಟು, ಕೊಕ್ಕೊ ಕೋಳಿ ನೋಡಿ ಹೆಂಗುಂಟು ಅಂತ. ಚಂದ ಇದೆ ಅಲ್ವಾ? ನೋಡಿ ಹೆಂಗುಂಟು ಅಂತ. ಈಗ ನಾವು ಹಾಲಕ್ಕಿ ಕುಟುಂಬ ನೋಡ್ತಿದ್ದೇವೆ ನೋಡಿ. ಅವ್ರ ಮನೆನೂ ಚಂದ ಉಂಟು ಅಲ್ವಾ? ಕೋಳಿ, ಒಂದು ಹುಡುಗ ಮತ್ತೊಂದು ಹುಡುಗನ ಹೆಗ್ಲ ಮೇಲೆ ಹಾಕೊಂಡಿದ್ದಾನೆ. ಅಜ್ಜಿ ಎಲ್ಲ ಉಂಟು ಇಲ್ಲಿ ನೋಡಿ. ಎತ್ತು, ಕೋಣ ಎಲ್ಲ ಉಂಟು. ರೈತ ಭತ್ತ ಬೆಳೀತಾ ಇದ್ದಾನೆ ನೋಡಿ. ಇದು ಇದು ಮತ್ತೊಂದು ಮನೆ. ಯಾವ ಕುಟುಂಬ ಅಂತ ನೋಡೋಣ ನಾವೀಗ. ನೋಡಿ, ಯಾರ್ಯಾರಿದ್ದಾರೆ. ಹುಡುಗಿ ಗಿಡಕ್ಕೆ ನೀರಾಕ್ತಾ ಉಂಟು ನೋಡಿ. ಕುಣಬಿ ಕುಣಬಿ ಕುಟುಂಬ ಇದು ನೋಡಿ. ಹೆಂಗಿದ್ದಾರೆ ಅಂತ, ಚಂದ ಇದ್ದಾರೆ ಅಲ್ವಾ? ಈಗ ನಾವು ನೋಡುದು ಮೀನ್ ಹಿಡಿಯೋರ್ ಕುಟುಂಬ ನೋಡಿ. ಹೆಂಗ್ ಮೀನ್ ಹಿಡಿತಾರೆ ಅಂತ. ರಾಶಿ ಮೀನುಗಳಿವೆ ಅಲ್ವಾ ನೋಡಿ. ಅದ್ರ ತಕೊಂಡು ತಕೊಬಂದ್ಕೊಂಡು ತಿಂತಾರೆ ಅವರು ನೋಡಿ. ಮನೆ ಹೆಂಗುಂಟು, ಮಕ್ಕಳು ಎಲ್ಲ ತಿಂತಾರೆ ಅದ್ರ ನೋಡಿ. ಇಲ್ಲಿ ನೀ ಒಬ್ಬವನು ಮೀನನ್ನು ಹಿಡಿತಿದ್ದಾನೆ. ಕೋಳಿ, ಮೊಸಳೆ, ಬಾತುಕೋಳಿ ಎಲ್ಲ ಉಂಟು ನೋಡಿ. ಮೊಸಳೆ ಉಂಟು, ನೋಡಿ ಹೆಂಗುಂಟು ಅಂತ. ನೋಡಿ ಹಾವುಂಟು, ಹೆಬ್ಬಾವು ಇದು. ನೋಡಿ ಎಷ್ಟು ಉದ್ದುಂಟು, ದಪ್ಪುಂಟು ಅಲ್ವಾ.
ಇಲ್ಲಿ ನೋಡಿ, ಎಲ್ಲ ಪ್ರಾಣಿಗಳು ಒಂದು ಪ್ರಾಣಿಯ ಮೇಲೆ ದಾಳಿ ಮಾಡಿ ಕೊಂದಿದ್ದಾವೆ. ತೋಳ, ನರಿ, ರಣಹದ್ದು ಇಂತಹ ನರಭಕ್ಷಕ ಪ್ರಾಣಿಗಳೆಲ್ಲ ಕೂಡ ಎಲ್ಲ ಮಾಂಸಾಹಾರಿ ಪ್ರಾಣಿಗಳು ಈ ಒಂದು ಪ್ರಾಣಿಯನ್ನು ಕೊಂದು ನೋಡಿ ತಿಂದು ಹಾಕಿದಾವೆ. ಕರುಳನ್ನೆಲ್ಲ ಹೊರಹಾಕಿ ಬಗೆದು ಬಿಟ್ಟಿದ್ದಾವೆ. ಎಲ್ಲವನ್ನ ತಿಂತಾ ಇದ್ದಾವೆ. ನೋಡಿ ಇಲ್ಲಿ ಇಲ್ಲಿ ತೋಳ ಒಂದು, ನರಿ ಒಂದು, ಎಲ್ಲವೂ ಕೂಡ ಅವುಗಳನ್ನು ಎಳೆದುಕೊಂಡು ತಿಂತಾ ಉಂಟು. ಎಂಥ ಸನ್ನಿವೇಶ ಸೃಷ್ಟಿ ಮಾಡಿದ್ದಾರೆ ನೋಡಿ. ಇಲ್ಲೊಂದು ಜಿಂಕೆ ಓಡ್ತಾ ಉಂಟು. ಯಾಕೆ ಓಡ್ತಾ ಉಂಟು ಅಂತ ನೋಡಿದರೆ ಅವುಗಳನ್ನು ನಾಯಿಗಳು, ನರಿಗಳು ಎಲ್ಲವೂ ಕೂಡ ಅಟ್ಸ್ಕೊಂಡು ಬರ್ತಾ ಇವೆ. ಪಾಪ ಜೀವ ಭಯದಿಂದ ಅವು ಓಡ್ತಾ ಇದ್ದಾವಲ್ಲ ಅಲ್ಲಿ ಬಹಳ.
ನೋಡಿ ಎರಡು ಕರಡಿ ಉಂಟು, ಅದ್ರ ಮೇಲೆ ಎರಡು ಮರಿ ಉಂಟು, ನಿಂತ್ಕೊಂಡಿದ್ದಾರೆ ಎಲ್ಲರೂ. ನೋಡಿ ಇಲ್ಲಿ ಜಾರು ಬಂಡಿ ಉಂಟು, ನಾ ಆಡ್ತಾ ಇದ್ದೇನೆ ನೋಡಿ ಹೆಂಗ ರೌಂಡ್ ಉಂಟು ಅಂತ. ಚಲೋ ಉಂಟು ನೋಡಿ, ಎಷ್ಟು ಚೆನ್ನಾಗುಂಟು ಗೊತ್ತುಂಟಾ ನಿಮಗೆ? ರಾಶಿ ಆಟಗಳಿವೆ ಇಲ್ಲಿ, ನೀವು ಬನ್ನಿ. ನೋಡಿ ಇಲ್ಲಿ ಜೋಕಾಲಿ ಉಂಟು, ಜೋಕಾಲಿನೂ ಆಡಬಹುದು. ರಾಶಿ ಜ ತುಂಬ ಜನ ಬಂದರೂ ಆಡಬಹುದು. ನೋಡಿ ಎಷ್ಟು ಚೆನ್ನಾಗುಂಟು ಅಲ್ವಾ. ನೋಡಿ ನೋಡಿ ನೀವು ಇಲ್ಲಿ ಹುಲಿ ನೋಡಿ ನೋಡ್ತಾ ಉಂಟು ಕಾಡೆಮ್ಮೆನ ತಿನ್ನೋಕೆ. ನೋಡಿ ಕಾಡೆಮ್ಮೆನ ತಿ ಹುಲಿ ತಿನ್ನೋಕೆ ನೋಡ್ತಾ ಉಂಟು, ಉಪಾಯ ಮಾಡ್ತಾ ಉಂಟು. ನೋಡಿ ಇಲ್ಲಿ ಹಾವುಂಟು, ಹುತ್ತದ ಒಳಗಿಂದ ಹೊರಗೆ ಬಂದದೆ. ಯಾರ್ಯಾರು ಏನು ಮಾಡ್ತಿದ್ರು ಅಂತ ನೋಡ್ತುಂಟು ಹಾವು. ಇಲ್ಲಿ ಮುಂಗುಸಿಗಳು ಕಾಯ್ತಾವೆ ಹಾವಿನ ಮೇಲೆ ದಾಳಿ ಮಾಡೋಕ್ಕೆ. ನೋಡಿ ಎರಡು ಮುಂಗುಸಿ ಉಂಟು. ನೋಡಿ ಮೂರು ಮಂಗ ಸಾಲ ಕುಂತಿದ್ದಾವೆ. ಒಂದು ಮಂಗ ಇನ್ನೊಂದು ಮಂಗನ ತಲೆನ ಕ್ಲೀನ್ ಮಾಡ್ತಾ ಉಂಟು. ಇದು ನೋಡಿ ರಾಜರಂಗೆ ಕುತ್ಕೊಂಡಿದ್ದಾರೆ ಕಲ್ ಮೇಲೆ. ನೋಡಿ ಒಂದು ಮಂಗ ಮರದ ಮೇಲೆ ಉಂಟು. ನೋಡಿ ಜಿಂಕೆಗಳು ನೋಡ್ತಾ ಇವೆ. ನೋಡಿ ಇಲ್ಲಿ ಒಂದು ಹುಲಿ ಉಂಟು. ಆ ಹುಲಿ ಜಿಂಕೆನ ಅಟ್ಸ್ಕೊ ಬರ್ಲಿಕ್ಕೆ ನೋಡ್ತಾ ಉಂಟು. ಅದಕ್ಕಾಗಿ ಜಿಂಕೆಗಳು ನೋಡ್ತಾ ಇವೆ. ನೋಡಿ ಮಂಗ ಮಂಗ ಬಾಳೆಹಣ್ಣು ತಿಂತಾವೆ. ನೋಡಿ ನೋಡಿ, ನಾವೀಗ ಶಾಲ್ಮಲಾ ಪಾರ್ಕ್ ವನವನ್ನ ನೋಡಿ ಮುಗ್ಸ್ರು. ನೋಡಿ, ಫಸ್ಟಿಗೆ ಬಂದದ್ದು ಗುಹೆ ಅಂತದು, ಮತ್ತು ಅದ್ರೊಳಗೆ ಹೋಗಬೇಕು. ನೋಡಿ, ಟಾಟಾ ಬಾಯ್ ಬಾಯ್. ನೀವು ಒಂದ್ಸತಿಗೆ ಇಲ್ಲಿ ಬನ್ನಿ, ಆಯ್ತಾ?